ಹಾಯ್ ಎಲ್ಲರಿಗೂ ನಮಸ್ಕಾರ, Sri Lakshmi Kitchen ಗೆ ಸ್ವಾಗತ. ನಾನಿವತ್ತು ಬೀಟ್ರೋಟ್ದು ಗೊಜ್ಜು ಮಾಡಿ ತೋರಿಸ್ತೀನಿ ನೋಡಿ ಏನೇನು ಬೇಕು ಅಂತ. ಬೀಟ್ರೋಟು ಒಂದು ಕಾಲು ಕೆ ಜಿ ಇದೆ, ಈರುಳ್ಳಿ ಒಂದು, ಕಡಲೆಕಾಳು ಒಂದು ಕಪ್ ಇದೆ, ಒಂದು ನೂರು ಗ್ರಾಮ್ ಇದೆ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಟೊಮೊಟೊ, ಇದು ಸಾಂಬಾರು ಪುಡಿ, ಇದು ಸಾಂಬಾರು ಪುಡಿ ಒಂದೆರಡು ಸ್ಪೂನು, ತೆಂಗಿನಕಾಯಿ ತುರಿ ಒಂದೆರಡು ಸ್ಪೂನು ಮಿಕ್ಸ್ ಆಗಿಬಿಟ್ಟಿದೆ, ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇದಿಷ್ಟು, ಇದು ಟೊಮೊಟೊ ಇದು ಹಾಕಿ ರುಬ್ಬಬೇಕು. ರುಬ್ಬಿ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ. ಗೊಜ್ಜು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಎಣ್ಣೆ ಒಂದು ಮೂರು ಒಂದು ಮೂರು ಸ್ಪೂನ್ ಇರಲಿ, ಒಂದು ಮೂರು ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು ಈರುಳ್ಳಿ, ಈರುಳ್ಳಿ ಫುಲ್ಲು ಕೆಂಪುಗೆ ಫ್ರೈ ಆಗಲಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಗೊಜ್ಜು ಇದು ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕಬೇಕು, ಸಾಕು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದೆಲ್ಲ ಆದರೆ ಜಾಸ್ತಿ ಆಗುತ್ತೆ. ಇವಾಗ ಕಡಲೆಕಾಳು, ನೆನೆಸಿರೋ ಕಡಲೆಕಾಳು ಹಾಕಬೇಕು. ಇದೊಂದು ಸ್ವಲ್ಪ ಚೆನ್ನಾಗಿ ಹುರಿಬೇಕು ಕಡಲೆಕಾಳು.
ಅದ್ರ ಜೊತೆಗೆ ಬೀಟ್ರೂಟ್ ಹಾಕಬೇಕು. ಇದನ್ನು ಹಾಕಿ ಇದನ್ನು ಹುರಿಬೇಕು. ಇದು ಒಂದು ಸ್ವಲ್ಪ ಸ್ಮೆಲ್ಲು ಆಗಬೇಕು, ಇದನ್ನು ಹುರಿಬೇಕು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಸ್ವಲ್ಪ ನೀರಿನಂಶ ಎಲ್ಲ ಕಮ್ಮಿ ಆಗಲಿ. ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಗೊಜ್ಜಿಗೆ ಸ್ವಲ್ಪನೇ ಹಾಕಬೇಕು, ಇಲ್ಲಾಂದರೆ ಉಪ್ಪು ಆಗಿಬಿಡುತ್ತೆ. ಉಪ್ಪು ಹಾಕಿ ಚೆನ್ನಾಗಿ ಹುರಿಬೇಕು. ಇವಾಗ ಗರಂ ಮಸಾಲ ಹಾಕಬೇಕು. ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಐತೆ ಗರಂ ಮಸಾಲ, ಅದು ಹಾಕಿದ್ದೀನಿ. ಈ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಅದೆಲ್ಲ ಒಂದು ಸ್ವಲ್ಪ ಹಸಿ ಸ್ಮೆಲ್ಲು ಹೋದ್ಮೇಲೆ ರುಬ್ಬಿರೋ ಮಸಾಲೆ ಹಾಕಬೇಕು. ಈ ರುಬ್ಬಿರೋ ಮಸಾಲೆದು ಇದು ಪೌಡ್ರ್ ಬಂದು ನಾನು ಸಾಂಬಾರು ಪುಡಿ ನಾನು ತೋರಿಸಿದ್ದೀನಿ, ಮಾಡೋದು ಯಾವ ಥರ ಅಂತ ಮೊದಲೇ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಈಗ ರುಬ್ಬಿರೋದು ಹಾಕ್ತೀನಿ. ಬೇಳೆ ಒಂದು ಸ್ವಲ್ಪ ಮಸಾಲೆ ಬೇಯಲಿ.
ಸ್ವಲ್ಪ ಮಸಾಲೆಯಲ್ಲಿ ಒಂದು ಸ್ವಲ್ಪ ಹುರಿಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕದು. ಆ ಟೊಮಾಟೋದು ಟೊಮೊಟೊ ಹಸಿ ಸ್ಮೆಲ್ಲೆಲ್ಲ ಹೋದರೆ ಟೇಸ್ಟ್ ಇರುತ್ತೆ. ಇವಾಗ ಅದ್ರದ್ದೇ ತೊಳೆದಿರೋದು ನೀರು ಹಾಕ್ತೀನಿ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಕುಕ್ಕರ್ ಕೂಗಿ ಇದಾದರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಇನ್ನು ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ಹಾಕಬೇಕು. ಸ್ವಲ್ಪ ನೋಡಿ, ಇಷ್ಟೇ ಹಾಕಿ ಸಾಕು. ಇವಾಗ ಕುಕ್ಕರ್ ಮುಚ್ಚೋದು. ಕುಕ್ಕರಲ್ಲಿ ಒಂದೆರಡು ವಿಸಿಲ್ ಕೂಗಬೇಕು. ಕುಕ್ಕರ್ ಕೂಗಿದೆ, ತೆಗೇನಾಗಿದೆ ನೋಡಿ, ಆಗಿದೆ ಇದು. ಇದು ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಬೇಕಾದ್ರೆ ನೀವು ಗಟ್ಟಿನೇ ಮಾಡ್ಕೊಬೋದು.
ಇದಾಗಿದೆ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ದೋಸೆಗೆಲ್ಲ ಮಾಡ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಬೋದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.